ಆ ಮ್ಯಾಗ್ಝಿನ್ ಒಳಗಡೆ ಒಂದು ವಿಷಯ ಬಂತು, ನಾನು ನೋಡಿದೆ. ಅವ್ರು ಹೇಳ್ತಾರೆ, "Before you die, you must know the six things" ಅಂತೇಳಿ. ಸಾಯೋಕ್ಕಿಂತ ಪೂರ್ವದಲ್ಲಿ ಆರು ಅಂಶಗಳ ಬಗ್ಗೆ ತಿಳ್ಕೊಳ್ಬೇಕು ಅಂತೇಳಿ. ಆ ಆರು ಅಂಶಗಳು ಇವತ್ತಿಗೂ ಸಹ ಜಗತ್ತಿನ ವಿಜ್ಞಾನ ಲೋಕದೊಳಗಡೆ ಬಿಡಿಸಲಾರದಂತಹ ಒಗಟುಗಳಾಗಿದ್ದವು. ವಿಚಿತ್ರ ನೋಡ್ರಿ, ಆ ಆರು ಅಂಶಗಳಿಗೆ ನಮ್ಮ 12 ಶತಮಾನ ಶರಣರು ಉತ್ತರ ಕೊಟ್ಟಾರ. ಆ ಆರು ಅಂಶಗಳು ಯಾವುವು ಅಂತ ನಾನು ಒಂದೊಂದೇ ಹೇಳ್ತಾ ಹೋಗ್ತೀನಿ. ನಿಮಗೆ ವಚನಕಾರರ ಬಗ್ಗೆ ಇರುವಂಥ ಅಭಿಮಾನ ಉಕ್ಕುತ್ತದ ನಮಗೆ. ಆದ್ರೆ ಒಂದು ದುಃಖ ಆಗ್ತದ, ಇದನ್ನು ನಾವು ಜಗತ್ತಿಗೆ ತಿಳಿಸ್ಲಿಲ್ಲಲ್ಲ ಅಂತೇಳಿ. ಮೂರನೇದಾಗಿ ಸಿಂಗ್ಯುಲಾರಿಟಿ ಬಗ್ಗೆ. ನಮ್ಮ ವಚನಕಾರರನ್ನು ನಾವು ವಿಶ್ವಮಟ್ಟಕ್ಕೆ ಒಯ್ಬೇಕು ಅನ್ನುವಂಥ ಕಳಕಳಿಯಿಂದ ಹೇಳ್ತಾ ಇದ್ದೀನಿ. ಒಂದು 2 ನಿಮಿಷ ಹೆಚ್ಚಿಗಾದರೂ ತಡ್ಕೋಬಹುದು. ಸಿಂಗ್ಯುಲಾರಿಟಿ ಬಗ್ಗೆ ಮಾತಾಡ್ತಾರೆ ನಮ್ಮ ವಚನಕಾರರು. ಈ ಸಿಂಗ್ಯುಲಾರಿಟಿ ಅನ್ನುವಂಥದ್ದು ಎಲ್ಲವನ್ನು ಹಿಡಿದಿಟ್ಟಿರುವಂಥ ಒಂದು ಶಕ್ತಿ ಇತ್ತು ಅಂತೇಳಿ ಇವತ್ತು ವಿಜ್ಞಾನ ಒಪ್ಕೊಂಡೈತೆ. ಇದನ್ನು ನಮ್ಮ ವಚನಕಾರರು ಹೇಳ್ತಾರೆ ನೋಡ್ರಿ. ಅದು ಹೇಳಿದ್ನಲ್ಲ, ಎತ್ತ ನೋಡಿದತ್ತ ನಿಮ್ಮ ತೇಜವನೇ ಕಾಳ್ಬನಲ್ಲದೆ ಮತ್ತೊಂದು ಕಾಣೆ ಅಂತ ಹೇಳ್ತಾರೆ. ಎಲ್ಲದರೊಳಗೂ ಆ ಚೇತನ ಐತಿ. ಸಾಯಂಕಾಲ ಚರ್ಚೆ ಆಯಿತು, ದೇವರು ಅಂದ್ರೆ ಏನು ಅಂತೇಳಿ. ದೇವರು ಅಂದ್ರೆ ವಸ್ತು ಅಲ್ಲ ಅದು, ಅದೊಂದು ಚೇತನ. ಈ ಕರೆಂಟ್ ಪಾಸ್ ಆದ್ರೆ ಇಲ್ಲ ಲೈಟ್ ಹರಿತಾವಿದ್ದಾವಲ್ಲ, ವೈರ್ನೊಳಗೆ ಕರೆಂಟ್ ಹರಿತಾ ಇದ್ರೆ ಈ ಲೈಟ್ ಬೆಳಕು ಬರ್ತಾ ಇದೆ. ಆ ವೈರ್ನಾಗ ಹರಿಯುವಂಥ ಕರೆಂಟ್ ಏನಾದರೂ ಕಾಣಿಸುತ್ತಾ ನಮಗೆ? ಇಲ್ಲ. ನಾವು ನೋಡ್ಬೇಕಂತಂದ್ರೆ ಅದು ನೋಡೋದಕ್ಕಾಗುತ್ತಾ? ಇಲ್ಲ. ಅನುಭವಿಸಬೇಕು, ಮುಟ್ಟಿರ್ಬೇಕಾದ್ರೆ ಗೊತ್ತಾಗತೈತೆ ನಮ್ಮ ಕರೆಂಟ್. ಹಾಗೆ ದೇವರು ಅನ್ನುವಂಥದ್ದನ್ನು ಅನುಭವಿಸಬೇಕು, ಹೇಳಕ್ಕಾಗೋದಿಲ್ಲ. ಆ ಅನುಭವಕ್ಕೇ ಕೂಸು ಕಂಡ ಕನಸು, ನೆಲದ ಮರೆಯ ನಿಧಾನ. ಎಂಥ ಹೋಲಿಕೆ ರೀ ವಚನಕಾರರದ್ದು. ಹೀಗೆ ಇದನ್ನ ಹೇಳ್ತಾರವರು, ನೀ ಇರುವೆ ಹೇಗೆ? ಅಣುವಿನೊಳಗೆ ಅಣುವಾಗಿಪ್ಪಿರಿ ಎಲೆ ದೇವ, ನೀವಿಲ್ಲದ ಎಡೆ ಉಂಟೆ? ನೋಡ್ರಿ ಎಂಥ ಮಾತು. ಅಣುವಿನೊಳಗೆ ಅಟಾಮಿಕ್ ಎನರ್ಜಿ, ಎಲೆಕ್ಟ್ರಿಕಲ್ ಎನರ್ಜಿ, ನಮ್ಮೊಳಗೆ ಬಂದ್ರೆ ಪ್ರಾಣಲಿಂಗ ಎನರ್ಜಿ. ಲಿಂಗ ಅಂದರೆ ಎನರ್ಜಿ, ಎನರ್ಜಿನೇ ದೇವರು, ಶಕ್ತಿ. ಅದನ್ನು ಹೇಳ್ತಾರೆ, ರೂಪವನ್ನು ನಿರೂಪ ಮಾಡುವವನು, ನಿರೂಪವನ್ನು ರೂಪ ಮಾಡಬಲ್ಲವನೇ ಜ್ಞಾನಿ. ಅನುಭವಿ ಅಂತ ವಚನ ಇಲ್ಲ ಬಸವಣ್ಣವ್ರು. That is E is equal to mc square. ಎನರ್ಜಿನ ಮಾಸಾಗಿ ಕನ್ವರ್ಟ್ ಮಾಡ್ಬೋದು, ಮಾಸನ್ನು ಎನರ್ಜಿ ಕನ್ವರ್ಟ್ ಮಾಡ್ಬೋದು. ಇವತ್ತು ವಿಜ್ಞಾನ ಹೇಳಿದ್ದನ್ನು ಅವತ್ತು 12 ಶತಮಾನದ ಬಸವಣ್ಣವ್ರು ಹೇಳ್ಯಾರ.
ಸಾಕಷ್ಟು ವಿಚಾರಗಳಿದಾವು. ಇನ್ನು ಡೈಮೆನ್ಷನ್ ಬಗ್ಗೆ ಮಾತಾಡೋದು. ಡೈಮೆನ್ಷನ್ ಬಗ್ಗೆ ನಮ್ಮ ವಚನಕಾರರು ಹೇಳ್ತಾರೆ. ನಾ ಹೇಳಿದೆ, ಇಲ್ಲಿ ನಾವೆಲ್ಲ 3 ಡೈಮೆನ್ಷನ್ ಒಳಗೆ ಇದೀವಿ, ಭಾಳ ಅಂದ್ರೆ 4 ಡೈಮೆನ್ಷನ್. ಕಾಲದ ಬಗ್ಗೆ ಮಾತಾಡಿದ್ರೆ ಡಾರ್ಕ್ ಎನರ್ಜಿ ನೆಕ್ಸ್ಟ್ ಹೇಳ್ತೀನಿ. ಈ ಕಾಲದ ಬಗ್ಗೆ, ಈ ಡೈಮೆನ್ಷನ್ ಬಗ್ಗೆ ನೋಡ್ರಿ, ನಮಗೆ ಸಾಯಂಕಾಲ ಒಂದು ಚರ್ಚೆ ಬಂತು. ನೂಲಿ ಚಂದಯ್ಯನವ್ರು ಲಿಂಗ ಬಿತ್ತು, ಲಿಂಗಕ್ಕೆ ಕಟ್ಕೊಳ್ಳು ಅಂತಂದರು. ಇವೆಲ್ಲ ವಚನಕಾರರನ್ನ ಅವರ ಕಾಯಕ ನಿಷ್ಠೆ ಬಗ್ಗೆ ತಿಳಿಸ್ಕೊಡೋದಕ್ಕೆ ಹರಿಹರ ಆಗಿರ್ಬೋದು, ಶೂನ್ಯ ಸಂಪಾದನಕಾರರಾಗಿರ್ಬೋದು ಕಟ್ಟಿಕೊಟ್ಟಿರುವಂಥ ಒಂದು ಉಪಮೇಯಗಳು. ಅದನ್ನು ನಾವು ನಿರಾಕಾರ ಮಾಡುವಂಗೂ ಇಲ್ಲ, ಅದನ್ನು ನಾವು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ ಅರ್ಥ ಆಗ್ತೈತೆ. ಇಲ್ಲಿ ಡೈಮೆನ್ಷನ್ಸ್ ಅಂತಂದಾಗ 3 ಆಯಾಮವನ್ನು ದಾಟಿ ನಾವು ಇರ್ತೀವಿ. ನಿಮಗೆ ಗೊತ್ತಿರಲಿ, ಇವತ್ತು ವಿಜ್ಞಾನದೊಳಗಡೆ ಯಾವುದನ್ನು ಒಪ್ಕೊಂಡಾರ ಅಂತಂದ್ರೆ, ಈಗ ಕಾಯವನ್ನು ಇಲ್ಲಿದ್ದವ್ರು ಇನ್ನೊಂದು ಕಡೆ ಇರ್ತಾರ ಅಂತ ಹೇಳ್ತಾರಲ್ಲ, ಅದಕ್ಕೊಂದು ವರ್ಡ್ ನೆನಪಾಗ್ತಾ ಇಲ್ಲ, ಅದನ್ನು ಒಪ್ಕೊಂಡದ್ದು ಇವತ್ತು ವಿಜ್ಞಾನ. ಹಾಂ, ಟೈಮ್ ಟ್ರಾವೆಲರ್ ಅಂತ ಹೇಳ್ತಾರೆ. ಆ ಟೈಮ್ ಟ್ರಾವೆಲರ್ನ ಒಪ್ಕೊಂಡಿದ್ದೀವಿ. ಆ ಟೈಮ್ ಟ್ರಾವೆಲರನ್ನು ಎಸ್, ಪರಕಾಯ ಪ್ರವೇಶ ಅನ್ಬೋದು, ಅಥವಾ ನಾವು ಇಲ್ಲಿ ಇರ್ತೀವಿ, ಇನ್ನೊಂದು ಕಡೆನೂ ಇರ್ತೀವಿ. ಅದ್ರ ಬಗ್ಗೆ ನಾನು ಮತ್ತೊಂದು ವಿಷಯ ವೇದಿಕೆ ಮಾತಾಡ್ತೀನಿ, ಯಾಕಂದರೆ ಇಲ್ಲಿ ಸಮಯದ ಮಿತಿ ಇರೋದ್ರಿಂದ. ಅದನ್ನು ವಿಜ್ಞಾನ ಒಪ್ಕೊಂಡೈತಿ ಇವತ್ತು. ಇಲ್ಲಿ ಇರ್ತೀವಿ, ಮತ್ತೊಂದು ಕಡೆ ಇರ್ತೀವಿ, ಅಲ್ಲಿ ಇರ್ತೀವಿ, ಇಲ್ಲಿ ಇರ್ತೀವಿ, because of the quantum entanglement. ಇಲ್ಲಿ ನಮ್ಮ ದೇಹ ಐತೆ ಅಂತಂದರೆ ನಾವು ಇಲ್ಲಿ ಫಿಸಿಕಲಿ ಬಾಡಿಗಳಂಗೆಲ್ಲ, ಇದ್ರೊಳಗೆ ನಾವು 7 ಥರದ ಬಾಡಿಗಳನ್ನು ಹೇಳ್ತಾರೆ. ಮೇನ್ ಅಂದ್ರೆ 3 ಬಾಡಿಗಳು. ಬೆಳಗ್ಗೆ ನಿನ್ನೆ ಭಾರತಿ ತಾಯಿಯವರು ಮಾತಾಡಿದರು. ಆ 3 ಬಾಡಿಗಳು ಸ್ಥೂಲ, ಸೂಕ್ಷ್ಮ, ಕಾರಣ ಅಂತೇಳಿ. ಸ್ಥೂಲ ಅಂತಂದರೆ ಇದು ಕಾಣ್ತೈತಿ, ಸೂಕ್ಷ್ಮ ಅಂತಂದರೆ ಇದ್ರ ಒಳಗಡೆ ಇರೋ ವಿಚಾರ ಪ್ರಜ್ಞೆ ರೂಪದಾಗಿರ್ತೈತಿ, ಕಾರಣ ಅಂತಂದ್ರೆ ಅದು ಇಫೆಕ್ಟಿವ್ ಆಗಿರುವಂಥ ಬಾಡಿ. ಇಲ್ಲಿ ಒಂದು ಘಟನೆಯ ಬಗ್ಗೆ ನಾನು ಈ ಡೈಮೆನ್ಷನ್ ಬಗ್ಗೆ ಮಾತಾಡಬೇಕಾದಾಗ, ಅಲ್ಲಮ ಪ್ರಭುಗಳು ಮತ್ತು ಗೋರಕ್ಷಕರ ಮಧ್ಯದಲ್ಲಿ ಒಂದು ಘಟನೆ ನಡೀತೈತಿ. ತಮಗೆಲ್ಲ ಗೊತ್ತಿದೆ, ಗೋರಕ್ಷಕ ಖಡ್ಗದನ್ನು ಕೊಟ್ಟು ತನ್ನ ಬಾಡಿ ಹೊಡಿ ಅಂತಾನೆ. ಅಲ್ಲಮ ಪ್ರಭು ಹೊಡೆದಾಗ ಕಣ್ಣು ಕಣ್ಣು ಸಬಳ ಬರುತ್ತೆ. ಅಲ್ಲಮ ಪ್ರಭು ಅದೇ ಖಡ್ಗನ ಅವ್ರ ಕೈ ಕೊಟ್ಟು ನನ್ನ ಬಾಡಿ ಹೊಡಿ ಅಂತ ಹೇಳ್ತಾರೆ. ಅದು ಗಾಳಿ ಒಳಗೆ ತೇಲಿಸಿದಂಗೆ ಆಗ್ತೈತಿ ಅಂತ ಹೇಳ್ತಾರೆ. ಇದು ಯಾವುದೇ ಉತ್ಪ್ರೇಕ್ಷ ಅಲ್ಲ ರೀ, ಇದು ಸೈಂಟಿಫಿಕಲ್ ಆಗಿ ಪ್ರೂವ್ ಆಗಿರುವಂಥದ್ದು. ಅದು ಎಸ್ಟ್ರಲ್ ಬಾಡಿ. ಎಸ್, ಈ ಎಸ್ಟ್ರಲ್ ಬಾಡಿ ಏನದಲ್ಲ, ಈ ಬಾಡಿ ಒಳಗಡೆ ಅವರು ಖಡ್ಗವನ್ನು ಬೀಸಿರುವಂಥದ್ದು, ಇದು ಡೈಮೆನ್ಷನ್ಸ್ ಮೀರಿರುವಂಥದ್ದು. ಇಂತಹ ಅನೇಕ ವಿಚಾರಗಳು, ಡೈಮೆನ್ಷನ್ಸ್ ಸಂಬಂಧಪಟ್ಟಂತಹ ವಿಚಾರಗಳನ್ನು ಸಹ ನಮ್ಮ ಶರಣರು ಮಾತಾಡಿದ್ದಾರೆ. ಇನ್ನು ಡಾರ್ಕ್ ಎನರ್ಜಿ ಬಗ್ಗೆ, ಕಪ್ಪು ಕುಳಿ, ಬೆಳಗ್ಗೆ ಏನು ಇಲ್ಲೇನು ವಿಡಿಯೋ ಪ್ಲೇ ಮಾಡಿದ್ರಲ್ಲ, ನಾನು ಆ್ಯಕ್ಚುಲಿ ಈ ರೀತಿಯಾದಂಥ ಒಂದು ಸಿಸ್ಟಮ್ ಇರುತ್ತೆ ಅಂತ ಗೊತ್ತಿದ್ರೆ ನನ್ನಂತೂ ಸಾಕಷ್ಟು ವಿಡಿಯೋಗಳಿದ್ದು, ನಂದು PPT ಇತ್ತು. ನಾನು ಹಲವಾರು ಕಮ್ಮಟದೊಳಗೆ ಹೋದಾಗ ಇಂಥ ವ್ಯವಸ್ಥೆಗಳು ಇರ್ತಿದ್ದಿಲ್ಲ, ಹಾಗಾಗಿ ನಾನು PPT ಬಿಟ್ಟು ಬಂದುಬಿಟ್ಟೆ. ಇಲ್ಲಿ ಹೇಳ್ತಾರೆ ಅವರು ಡಾರ್ಕ್ ಎನರ್ಜಿ ಬಗ್ಗೆ. ಡಾರ್ಕ್ ಎನರ್ಜಿ ಅನ್ನುವಂಥದ್ದು ಇಡೀ ಬ್ರಹ್ಮಾಂಡದೊಳಗನೆ ಇರುವುದೇ 99% ಡಾರ್ಕ್.
ನಾವು ಏನು ಬೆಳಕಂತೀವಲ್ಲ, ಅದು ಭಾಳ ನೆಗ್ಲಿಜಿಬಲ್ ಪರ್ಸೆಂಟೇಜ್ ಐತೆ ಅದು. ಮ್ಯಾಕ್ಸಿಮಮ್ ಇರೋದು ಡಾರ್ಕು. ಆ ಡಾರ್ಕ್ ಎನರ್ಜಿ ಅನ್ನುವಂಥದ್ದು ಹೇಗಿದೆಯಪ್ಪ ಅಂದ್ರೆ, ಕಪ್ಪು ಕುಳಿ, ಕಪ್ಪು ರಂಧ್ರ, ಕಪ್ಪು ದ್ರವ್ಯ, ಇಡೀ ಎಲ್ಲ ಶಕ್ತಿಯದು ಕೇಂದ್ರನೇ ಅದು. ಅದು ಎಲ್ಲವನ್ನು ಆಕರ್ಷಿಸ್ತದದು. ಅದರೊಳಗಡೆ ಇವನ್ ಬೆಳಕು ಸಹ ಹೊರಗೆ ಬರೋದಿಲ್ಲಂತ್ರಿ. ಎಲ್ಲ ನಕ್ಷತ್ರಗಳ ಕೊನೆಯ ಸ್ಥಿತಿನೇ ಡಾರ್ಕ್ ಎನರ್ಜಿ ಆಗ್ತದೆ. ಅದನ್ನು ಬ್ಲ್ಯಾಕ್ ಹೋಲ್ ಅಂತ ಕರಿತೀವಿ ನಾವು. ಆ ಬ್ಲ್ಯಾಕ್ ಹೋಲ್ ಆಗುವಂಥ ಸ್ಥಿತಿ ಏನದಲ್ಲ, ಅದು ಕಪ್ಪು. ಅಜ್ಜರ್ ಬೆಳಗ್ಗೆ ಹೇಳಿದ್ರೆ ಕಪ್ಪು ಎಲ್ಲವನ್ನು ಆಕರ್ಷಿಸ್ತದೆ. ಅದು ಬ್ಲ್ಯಾಕ್ ಬಾಡಿ ರೇಡಿಯೇಷನ್ಸ್ ಆ ರೀತಿ ಅದು ಎನರ್ಜಿ ಎಲ್ಲವನ್ನು ಸ್ವೀಕಾರ ಮಾಡುವಂಥದ್ದು. ಅದನ್ನು ಗಮನಿಸಿದ್ರು ಇಷ್ಟಲಿಂಗದೊಳಗೆ ಬಸವಣ್ಣವರು ತಿಳ್ಕೊಂಡೆ ಇಷ್ಟಲಿಂಗವನ್ನು ಕಪ್ಪು ಆಕಾರದೊಳಗಡೆ ಅದೇ ಬ್ಲ್ಯಾಕ್ ಬಾಡಿ ಒಳಗಡೆ ಕೊಟ್ಟರು ಅನ್ನೋದನ್ನು ನಾವು ಜಗತ್ತಿಗೆ ತಿಳಿಸಬೇಕು. ಅದು ಡಾರ್ಕ್ ಎನರ್ಜಿ ಬಗ್ಗೆ. ಹೀಗೆ ಇವಿಷ್ಟು ಇವತ್ತು ವಿಜ್ಞಾನ ಲೋಕ ಕೇವಲ ಭಾರತ ಅಲ್ಲ, ಜಗತ್ತಿನ ಜಾಗತಿಕ ಮಟ್ಟದೊಳಗೆ ಚರ್ಚೆ ಆಗ್ತಾ ಇರುವಂಥ ವಿಷಯಗಳಿಗೆ ನಮ್ಮ ಶರಣರ ವಿಚಾರಧಾರೆಗಳು ಏನೇನಿದ್ವು ಅನ್ನೋದನ್ನು ತಮಗೆ ತಿಳಿಸಿದ್ದೀನಿ. ಇನ್ನು ಒಂದು ವಿಷಯವಾಗಿ ಲಿಂಗದ ಬಗ್ಗೆ, ಯಾಕಂದ್ರೆ ಭಾಳ ಗೊಂದಲ ಐತೆ ನಮ್ಗೆ, ಭಾಳ ಅಂದ್ರೆ ಭಾಳ ಗೊಂದಲ ಐತೆ. ಎಷ್ಟು ಗೊಂದಲ ಐತೆ ಅಂದ್ರೆ 900 ವರ್ಷ ಆಯ್ತು ನಮ್ಗೆ ಇನ್ನೂ ಲಿಂಗದ ಕಾನ್ಸೆಪ್ಟ್ ಕ್ಲಿಯರ್ ಆಗವಲ್ದು. ಯಾಕೆ ಆಗವಲ್ದು ಅಂದ್ರೆ 12ನೇ ಶತಮಾನದ ಶರಣರು ಬಳಸಿದ ಲಿಂಗ ನಮ್ಗೆ ಇನ್ನೂ ಸಿಕ್ಕೇ ಇಲ್ಲ. ಇದು ನಾವೆಲ್ಲ ಲಿಂಗಾಯತರು ಚರ್ಚೆ ಮಾಡಬೇಕು, ಸಂಶೋಧನೆ ಮಾಡಬೇಕು. ಬೇರೆಯವರು ನಮ್ಮ ಕಡೆ ಬೆಟ್ ಮಾಡಿ ತೋರಿಸೋಕೆ ಬರೋದಲ್ಲ, ಎಚ್ಚರ ಆಗಬೇಕು. ಇಷ್ಟೆಲ್ಲ ವಚನಗಳು ಲಕ್ಷದ ಮೇಲೆ 280 ಕೋಟಿ ವಚನಗಳು ಆಡಿ ಆಡಿ ಸೋತಿ ತೆನ್ನಮನ ಅಂತ ಹೇಳ್ತಾರೆ. ಅಷ್ಟು ವಚನಗಳು ಬರೆದಿದ್ರು, ವಚನಗಳನ್ನು ಸುಟ್ಟರು, ಯಾವ ರೀತಿಯಾಗಿ ಶರಣರ ಕಗ್ಗೊಲೆ ಆಯಿತು, ಇದೆಲ್ಲವನ್ನ ನಾವು ಇತಿಹಾಸ ಪುಸ್ತಕದಾಗ ಓದುವುದಿಲ್ಲ. ಇತಿಹಾಸ ಪುಸ್ತಕದಾಗ ನಲಂದ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಬಿದ್ದಿದ್ದನ್ನು ಸಿಗ್ತೈತಿ, ಕಲ್ಯಾಣ ಕ್ರಾಂತಿಯೊಳಗೆ ವಚನಾಶ ಮಾಡಿದ ಪುಸ್ತಕದಾಗಿಲ್ಲ. ಯಾಕಿಲ್ಲ ಅದನ್ನು ನೀವು ಚಿಂತನೆ ಮಾಡಬೇಕು ಈಗ. ಹಾಗೇನೆ ಲಕ್ಷದ ಮೇಲೆ 90,000 ಜನ ಕಲ್ಯಾಣದೊಳಗೆ ಸೇರಿಕೊಂಡು ಅನುಭವ ಮಂಟಪ ಮಾಡ್ತಾಯಿದ್ರು. ಅವ್ರ ಕೊರಳಲ್ಲಿ ಲಿಂಗಿತ್ತು. ಅವರೆಲ್ಲ ಐಕ್ಯ ಆಗುವ ಹೊತ್ನ್ಯಾಗ ಲಿಂಗವನ್ನು ಅಗಲದನೆ ಉಳಿದಾರ. ಇವತ್ತಿಗೂ ಸಹ ನಾವು ಕಲ್ಯಾಣದಾಗ ಆಗಿರ್ಬೋದು, ಶರಣರ ಕ್ಷೇತ್ರದೊಳಗೆ ಉತ್ಖನನ ಮಾಡಿ ಆ ಲಿಂಗವನ್ನು ಹೊರತೆಗಿಬೇಕಾಗ್ಯದ. ಅವ್ರು ಬಳಸಿದ ಲಿಂಗ ಹೆಂಗಿತ್ತು, ಇವತ್ತು ನಾವು ಬಳಸೋ ಲಿಂಗ ಹೆಂಗದ, ಅದನ್ನೆಲ್ಲ ಸಂಶೋಧನೆಗಳಾಗಬೇಕು. ನಾನು ಮಾತಾಡ್ತಿರೋದು ವಚನಕಾರರ ಬಗ್ಗೆ ಮುಂದೆ ಆಗ್ತಾ ಇರುವಂಥ ಸಂಶೋಧಕರಿಗೆ ಕೊಡ್ತಾ ಇರುವಂಥ ವಿಷಯಗಳು ಇವು. ಅದನ್ನ ಲಿಂಗವನ್ನು ತೆಗೀರಿ, ಆ ಲಿಂಗಕ್ಕೆ ಏನಾದರೂ ಕಂತಿ ಇಟ್ಟಿದ್ರೆ ಏನೋ ನೋಡ್ಕೊಳ್ರಿ. ನಾವೆಲ್ಲ ಮಾಡಬೇಕಾಗಿರೋ ಕಾರ್ಯಗಳು ಇವೆಲ್ಲ. ಇವು ಮಾಡಿದ ನಂತರ ನಮಗೆ ಲಿಂಗದ ಬಗ್ಗೆ ಮಾತಾಡೋದಕ್ಕೆ ಅಥೆಂಟಿಕೇಶನ್ ಇರ್ತದೆ. ವಿಚಾರ ಮಾಡ್ರಿ, ವಚನಗಳನ್ನು ರಚನೆ ಮಾಡಿದ್ರಲ್ಲ, ಬೆಟ್ಟ ಬೆಟ್ಟಗಟ್ಟಲೆ ವಚನಗಳನ್ನು, ಅವುಗಳನ್ನು ತಾಳೆಗರಿಗಳು ಬರೆಯೋದಕ್ಕೆ, ತಾಳೆಗಳ ಸಂಸ್ಕರಣೆ ಮಾಡೋದಕ್ಕೆ ಅದಕ್ಕೊಂದು ಟೀಮ್ ಇತ್ತು. ಅದ್ರ ಬಗ್ಗೆ ಸಾಕಷ್ಟು ವಚನಗಳದಾವು. ಶಾಂತರಸರು ಪ್ರತಿ ಮಾಡ್ತಾಯಿದ್ರು, ಅದೆಲ್ಲ ವಚನಗಳದಾವು. ಇಷ್ಟು ಜನರು ಕೊಳ್ಳ ಕಟ್ಟುವಂಥ ಲಿಂಗದ ತಯಾರಿಕೆ ಬಗ್ಗೆ ಒಂದು ವಚನ ಇಲ್ಲ.
ಯಾವ್ದು ವಚನ ಅದ ಹೇಳ್ರಿ, ಹೇಗೆ ತಯಾರು ಮಾಡ್ತಿದ್ರು ಅಂತೇಳಿ? ಆ ಲಿಂಗಕ್ಕೆ ಇಂತಿಂಥ ಪದಾರ್ಥಗಳನ್ನ ಹಾಕಿ ಕಂತೆ ಇಡ್ತಿದ್ರು ಅಂತ ಒಂದು ವಚನ ಇಲ್ಲ. ಕಂತೆ ಅನ್ನುವಂಥದ್ದು ಬಂದಿದ್ದೆ 15ನೇ ಶತಮಾನದಾಗ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ವಚನಕಾರರು ಬಳಸಿದ ಲಿಂಗ ಹೇಗಿತ್ತು? ಇವೆಲ್ಲ ಬೇರೆಯವ್ರು ನಮ್ಮ ಪ್ರಶ್ನೆ ಮಾಡೋದಕ್ಕೆ ಮೊದಲ ಉತ್ತರ ತಗೊಂಡು ಇಟ್ಕೋಬೇಕು ನಾವು ಈಗ. ಇದು ಇಷ್ಟಲಿಂಗವನ್ನು ಯಾವ್ದು ರೀತಿ ತಯಾರು ಮಾಡ್ತಿದ್ರು? ನಾವು ಹೇಳ್ತೀವಿ ಚಂದ್ರಕಾಂತ ಶಿಲೆ, ಸೂರ್ಯಕಾಂತ ಶಿಲೆಯನ್ನು ಬಳಸಿ ಮಾಡ್ತಿದ್ರು. ಕಲ್ಲು ಕುಟಿಗನ ಹುಟ್ಟಿದಂಥ ಲಿಂಗ ನೀನು, ಅಥವಾ ಲಿಂಗದೊಳಗೆ ಶಿಲೆಯನ್ನು ಹುಡುಕಿದ್ರೆ ನಿನಗೆ ನರಕ ಅಂತೇಳಿ ವಚನ ಬರ್ತಾವು. ಸರಿ, ಇಷ್ಟಲಿಂಗವನ್ನು ದೃಷ್ಟಿಸೋದಕ್ಕೆ ಒಂದು ವಸ್ತು ರೂಪದಲ್ಲಿ ನೋಡೋದ್ರ ಜೊತೆಗೆ ನಮ್ಮ ಶರಣರ ಇಷ್ಟಲಿಂಗದ ಬಗ್ಗೆ ನಮಗೆ ಸ್ವಲ್ಪ ಇತಿಹಾಸದ ಒಂದು ಪ್ರಜ್ಞೆ ಹಿನ್ನೆಲೆಯಿಂದ ಇಷ್ಟಲಿಂಗವನ್ನು ಸಂಶೋಧನೆ ಮಾಡೋಣ್ರಿ. ಆಮೇಲೆ ಇವತ್ತಿನ ನಾವು ಇಷ್ಟಲಿಂಗದ ಒಂದು ವಿಚಾರವನ್ನು ಹೇಳಬೇಕಾಗಿತ್ತು. ಈಗ ಕಲ್ಯಾಣದೊಳಗೆ ಸುಮಾರು 500 ಕೋಟಿ ವೆಚ್ಚದೊಳಗೆ ನೂತನ ಅನುಭವ ಮಂಟಪವನ್ನು ರಚನೆ ಆಗ್ತಾ ಇದೆ. ಆ ಅನುಭವ ಮಂಟಪದೊಳಗಡೆ ಅಲ್ಲಿ ಒಂದು ಸೆಕ್ಷನ್ ಪೂರ್ತಿಯಾಗಿ ಇಷ್ಟಲಿಂಗದ ಬಗ್ಗೆ ಇಟ್ಟಿದ್ದಾರೆ. ಅಲ್ಲಿ ಡಾಕ್ಟರ್ ಗದ್ದೆ ಅವರು ಅದ್ರ ನೋಡಲ್ ಇದ್ದಂಥವ್ರು ಒಂದು ಕಮಿಟಿ ಮಾಡಿದ್ರು. ಅವರು ಇಷ್ಟಲಿಂಗದ ಈ ಕಮಿಟಿ ಒಳಗಡೆ ನಂದು ಮೆಂಬರ್ಶಿಪ್ ಇತ್ತು, ನಾನು ಅದ್ರದ್ದು ಎಕ್ಸ್ಪರ್ಟ್ ಕಮಿಟಿ ಮೆಂಬರ್ ಇದ್ದೆ. ಅಲ್ಲಿ ಒಂದು ನಾವು ಒಂದು ವಿಚಾರ ಮಾಡಿದ್ವಿ, ಒಂದು ಆ ಮುಂದಿನ ದಿನಮಾನದೊಳಗೆ ಅದು ಹೇಗೆ ಅಂತಂದ್ರೆ ಇಂಟರ್ನ್ಯಾಷನಲ್ ಟೂರಿಸ್ಟ್ ಪ್ಲೇಸ್ ಆಗಬೇಕು. ಅಲ್ಲಿ ದೇಶ ವಿದೇಶಗಳಿಂದ ಜನ ಬರಬೇಕು, ಅದನ್ನು ನೋಡಬೇಕು, ಅಲ್ಲಿ ಅನುಭವಿಸಬೇಕು, ಶರಣರ ಬಗ್ಗೆ ಪರಿಚಯ ಮಾಡಬೇಕು ಅನ್ನುವಂಥ ಕಾನ್ಸೆಪ್ಟ್ ಇಟ್ಟುಕೊಂಡು ರಚನೆ ಆಗ್ತಾ ಇರುವಂಥ ಅನುಭವ ಮಂಟಪ ಅದು. ಅಲ್ಲಿ ಬಂದಂಥವ್ರಿಗೆ ಇಷ್ಟಲಿಂಗ ಅಂದರೆ ಏನೂ ಗೊತ್ತಿರೋದಿಲ್ಲ, ಫಾರಿನರ್ಸ್ ಬರ್ತಾರೆ ಅಲ್ಲಿ, ಅವ್ರಿಗೆ ಇಷ್ಟಲಿಂಗದ ಅನುಭವ ಎಕ್ಸ್ಪೀರಿಯನ್ಸ್ ಆಗಬೇಕು. ದೀಕ್ಷೆ ಅದು ಸೆಕೆಂಡರಿ, ಇಷ್ಟಲಿಂಗದ ಎಕ್ಸ್ಪೀರಿಯನ್ಸ್ ಆಗಬೇಕಲ್ಲ. ಇಷ್ಟೋ ಜನ ನಾವು ಇಷ್ಟಲಿಂಗವನ್ನು ಪೂಜಿಸ್ತೀವಿ, ನಮ್ಮ ಎಕ್ಸ್ಪೀರಿಯನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗ್ಯದ, because individual difference ಇರ್ತದೆ. ಬಟ್ ಇದಕ್ಕೆಲ್ಲದಕ್ಕೂ ಸಾಮಾನ್ಯವಾಗಿ ಒಂದು ಸೂತ್ರವನ್ನು 12 ಶತಮಾನದ ಬಸವಾನಂದ ಶರಣರು ಕೊಟ್ಟಾರೆ. ಆ ಸೂತ್ರ ಇವತ್ತು ನಾವು ಮಿಸ್ ಆಗೈತಿ, ಏನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನುವಂಥದ್ದು. ಆ ಮಿಸ್ಸಿಂಗ್ ಲಿಂಕನ್ನು ನಾವು ಇವತ್ತು ಕಂಡು ಹಿಡ್ಕೊಳ್ಳೋದಕ್ಕಂದ್ರೆ ಯಾವ ರೀತಿಯಾಗಿ ಸ್ಟಡಿ ಮಾಡಬೇಕಂದ್ರೆ, ನಾವು ಪೂಜಿಸುವಂಥ ಲಿಂಗ ಚೇಂಜ್ ಆಗಿತ್ತು, ನಾವು ಪೂಜಿಸುವಂಥ ಇಷ್ಟಲಿಂಗದ ವಿಧಾನಗಳು ಚೇಂಜ್ ಆಗಿತ್ತು, ಅಥವಾ ಇಷ್ಟಲಿಂಗವನ್ನು ನಾವು ದೀಕ್ಷಾ ಮೂಲಕ ಪಡೆಯುವಂಥ ವಿಧಾನದೊಳಗೆ ಏನಾದರೂ ಮಿಸ್ಟೇಕ್ ಆಗಿತ್ತು. ಹೀಗೆ ಹತ್ತು ಹಲವಾರು ಕಾನ್ಸೆಪ್ಟ್ ಇಟ್ಕೊಂಡು ಅದನ್ನು ಸ್ಟಡಿ ಮಾಡಿದಾಗ ಅಲ್ಲಿ ಒಂದು ಕೆರ್ಲಿಯನ್ ಫೋಟೋಗ್ರಫಿ ಅಂತ ಬರ್ತದೆ. ಅಂದ್ರೆ ನಮ್ಮ ಸುತ್ತಲೂ ಇರುವಂತಹ ನಮ್ಮ ಪ್ರಭಾವಳಿಯನ್ನು ಕ್ಯಾಚ್ ಮಾಡುವಂಥದ್ದು, ಅದನ್ನಲ್ಲಿ ಇನ್ಸ್ಟಾಲ್ ಮಾಡಿತ್ತು. ಎಷ್ಟು ಕುತೂಹಲ ಐತಂದರೆ, ಬಹುಶಃ ಇನ್ನೊಂದು 6-7 ತಿಂಗಳದಾಗ ಅದು ಲೋಕಾರ್ಪಣೆ ಆಗ್ತದೆ. ಅಲ್ಲಿ ಒಂದು ಚೇಂಬರ್, ಅಲ್ಲಿ ಹೋಗಿ ನೀವು ಚೇಂಬರ್ದಾಗ ಕುಂತು ಇಷ್ಟಲಿಂಗ ಕೈಯಾಗಿ ಇಟ್ಕೊಂಡು ಕೂತ್ರಪ್ಪ ಅಂದರೆ, ನೀವು ಇಷ್ಟಲಿಂಗವನ್ನು ನಿರೀಕ್ಷಣೆ ಮಾಡುವಾಗ ನಿಮ್ಮ ಮೆದುಳಿನೊಳಗೆ ಉಂಟಾಗುವಂಥ ಚೇಂಜಸ್ಗಳನ್ನು ಸ್ಕ್ಯಾನ್ ಮಾಡಿ ನಿಮ್ಮ ಎದುರುಗಡೆ ಹೊರಗಡೆ ಎಲ್ಲರಿಗೂ ತೋರಿಸಲಾಗ್ತದೆ.
ನಿಜವಾಗಿಯೂ ಬೆಳಕು ಕಾಣ್ತೈತೋ ಇವ್ರು ಸುಳ್ಳು ಹೇಳ್ತಾರೋ ಅನ್ನೋದನ್ನು ಅಲ್ಲಿ ತೋರಿಸುವಂಥ ಒಂದು ತಂತ್ರಜ್ಞಾನವನ್ನು ರಷ್ಯನ್ಲಿಂದ ತಂದಿರುವಂಥ ಆ ಕೆರ್ಲಿನ್ ಫೋಟೋಗ್ರಫಿ ಮೂಲಕ ಎಲ್ಲರೂ ನೋಡ್ಬೋದು. ಈಗಾಗಲೇ ಸಾವಿರಾರು ಜನರ ಸಾಧಕರ ಒಂದು ಈ ಫೋಟೋಗ್ರಫಿಯನ್ನು ಕಲೆಕ್ಟ್ ಮಾಡಲಾಗೈತಿ. ಎಲ್ಲೂ ಸಾಮ್ಯತೆ ಬರ್ತಾ ಇಲ್ಲ. ಅವ್ರು ಅನುಭವಿಸಿನಿ ಅಂತ ಹೇಳ್ತಾ ಇದ್ರೆ ಆ ಫೋಟೋಗ್ರಫಿಯನ್ನು ಇಟ್ಕೊಂಡು, ಇವರು ಅನುಭವಿಸಿ ಅಂತ ಹೇಳ್ತಾರೆ ಈ ಫೋಟೋಗ್ರಫಿ ಇಟ್ಕೊಂಡು, ಎರಡನ್ನೂ ಮ್ಯಾಚ್ ಮಾಡ್ತಾ ಇದ್ರು ನಾವು AI ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು. ಎರಡನ್ನೂ ಮ್ಯಾಚ್ ಮಾಡಿದಾಗ ನಿಜವಾಗಿಯೂ ಇಷ್ಟಲಿಂಗದ ಮೂಲಕವಾಗಿ ನಮಗೆ ಉಂಟಾಗುವಂಥ ಪರಿಣಾಮ ಯಾವುದು ಅನ್ನೋದನ್ನು ಗೊತ್ತಾಯ್ತಂದರೆ, ಆ ಇಷ್ಟಲಿಂಗದ ಪರಿಣಾಮದ ಪ್ರತಿಬಿಂಬವನ್ನು ಉಂಟು ಮಾಡಬೇಕಾದ್ರೆ ಮಿದುಳಿನೊಳಗಡೆ ಯಾವ ರೀತಿಯಾದಂಥ ಸಿಕ್ರಿಷನ್ ಆಯ್ತೋ, ಅದು ಮೆಲಟೋನಿನ್ ಆಗಿರ್ಬೋದು ಅಥವಾ ಅದು ಡೊಪಮಿನ್ ಆಗಿರ್ಬೋದು, ಯಾವುದು ಸಿಕ್ರಿಷನ್ ಆಗ್ತತಿ, ಆ ಸಿಕ್ರಿಷನ್ ಮಾಡಬೇಕಾದಾಗ ಏನೇನು ಪದ್ಧತಿನ ಅನುಭವಿಸಬೇಕು, ಯಾವ ಪದ್ಧತಿ ಒಳಗೆ ಮಾಡಿದಾಗ ಅದು ಕರೆಕ್ಟಾಗಿ ಕ್ಯಾಚ್ ಆಗೈತೆ ಅಂತ ಗೊತ್ತಾತಂದ್ರೆ ಅದೇ ಪದ್ಧತಿಯನ್ನು ಸಾರ್ವತ್ರಿಕಗೊಳಿಸೋಣ ಅಂತ ತಿಳ್ಕೊಂಡು ವಿಚಾರ ಮಾಡಿಕೊಂಡು ಆ ಇಷ್ಟಲಿಂಗ ಪ್ರಾತ್ಯಕ್ಷಿಕ ಒಂದು ಕೇಂದ್ರವನ್ನು ಮಾಡಲಾಗಿದೆ. ಹೀಗೆ ಹತ್ತು ಹಲವಾರು ಸಂಶೋಧನೆಗಳು ನಮ್ಮ ಶರಣ ಸಾಹಿತ್ಯದಲ್ಲಿ ನಡೆದಿದ್ದಾವು. ಬರುವ ದಿನಗಳೊಳಗೆ ಅವೆಲ್ಲವೂ ಸಹ ಈಡೇರಲಿ ಅಂತ ಹೇಳಿ ಆಶಿಸ್ತಾ, ಬಹಳಷ್ಟು ಸಮಯ ತಗೊಳ್ಳಿ ಅಂತ ಅನಿಸುತ್ತೆ, ಕ್ಷಮೆ ಇರಲಿ. ಇದು ನಮ್ಮ ಶರಣರ ವಚನಗಳಲ್ಲಿರುವಂಥ ಶರಣರ ವೈಚಾರಿಕ ಮತ್ತು ವೈಜ್ಞಾನಿಕ ವಿಚಾರಗಳು ಅಂತ ಹೇಳ್ತಾ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ವಿಚಾರಗಳು ವಂದಿಸಿ ಸರ್ವರಿಗೂ ಶರಣ ಶರಣ.
ಅಡವಿಂಗನು ಮಹತ್ತಿಗೆ ಮಹತ್ತಾಗಿ ಅಂಗಕರಂಡ ಆತ್ಮಸುಗಂಧ ನೀವಾದಿರಲ್ಲ ಅಂತ ಶರಣರು.